Mangaluru ಇನ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದ ಆವರಣದಲ್ಲಿ ಭಾನುವಾರ ಕಂಡುಬಂದ ದೃಶ್ಯ. ಕಲ್ಕೂರ ಪ್ರತಿಷ್ಠಾನ ಆಯೋಜಿಸಿದ ರಾಷ್ಟ್ರೀಯ ಮಕ್ಕಳ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆಯಲ್ಲಿ ದೇವಸ್ಥಾನದ ಆವರಣ ಅಕ್ಷರಶಃ ನಂದಗೋಕುಲವಾಗಿ ಬದಲಾಗಿತ್ತು.
ಆ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚಂದದಲ್ಲಿ ಕೃಷ್ಣ ವೇಷ ಹಾಕಿಕೊಂಡು ಬರ್ತಾರೆ, ಎಷ್ಟು ಖುಷಿ ಆಗ್ತದೆ ಸ್ಟೇಜಲ್ಲಿ ಹೋಗಿ ಆ ಕೆಲವು ಮಕ್ಕಳು ಕೂಗುದು, ಅದೇ ಚಂದ ನೋಡಲಿಕ್ಕೆ.
ಸಾವಿರಾರು ಜನ ಶ್ರೀಕೃಷ್ಣನ ಬಾಲಲೀಲೆ ವೀಕ್ಷಿಸಿ ಸಂತಸಪಟ್ಟರು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ವಿವಿಧ ಸ್ಪರ್ಧೆಗಳು ಇಡೀ ಕದ್ರಿ ಪರಿಸರವನ್ನು ಶ್ರೀಕೃಷ್ಣಮಯವಾಗಿಸಿತು.
ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಶ್ರೇಯಾ ಭಟ್.
ನನ್ನ ಹೆಸರು ಅಪೇಕ್ಷಾ.
ನಾವಿಲ್ಲಿ ಕದ್ರಿಯಲ್ಲಿ ತುಂಬ ಸುಮಾರು ವರ್ಷಗಳಿಂದ ಕೃಷ್ಣ ವೇಷವನ್ನು ಮಾಡ್ತಾ ಬರ್ತಿದ್ದೇವೆ. ಈ ಈ ಸ ನಾವು ಪ್ರತಿ ವರ್ಷ ಸಹ ರಾಧಾ ಮಾಧವ, ಯಶೋಧ ಕೃಷ್ಣ ಹಾಗೂ ನಂದಗೋಕುಲ ಕ್ಯಾಟಗರಿಯಲ್ಲಿ ಭಾಗವಹಿಸ್ತಾ ಬರ್ತಿದ್ದೇವೆ.
ನಂದಗೋಕುಲ.
ತುಂಬ ಖುಷಿ ಆಗ್ತದೆ. ಮೂರು ಕ್ಯಾಟಗರಿಯಲ್ಲಿ ಮಾಡುವುದಂದರೆ ಸುಲಭದ ಕೆಲಸ ಅಲ್ಲ. ಒಂದಕ್ಕೆ ಒಂದು ಜಾಗ ಅಂದರೆ ಸಮಯದ ಅವಧಿಯಲ್ಲಿ ನಾವು ಎಲ್ಲ ಮಾಡ್ತಾ ಬರಬೇಕು ಕೆಲಸವನ್ನು.
ಹ್ಮ್.
ಮೇಕಪ್ಪು ಆಗಲಿ, ಡ್ರೆಸ್ ಆಗಲಿ, ಎಲ್ಲ ಒಂದು ಕ್ಷಣದಲ್ಲಿ ಆಗುವಂತಹ. ಆದರೂ ಸಹ ಎಷ್ಟು ಖುಷಿ ಆಗ್ತದೆ. ನಾವೀಗ ನೋಡಿದ್ದನ್ನು ಸಹ ಈಗ ನಾವು ಮಾಡ್ತೇವಲ್ಲ ಡ್ಯಾನ್ಸ್, ಸೊ ಮಾಡಿದ್ದನ್ನು ಲೈವಲ್ಲಿ ನೋಡುವಾಗ ಎಷ್ಟು ಖುಷಿ ಆಗ್ತದೆ.
ಖುಷಿ ಆಗ್ತದೆ.
ನಾವು ಇಷ್ಟು ಮಾಡ್ತೇವೆ ಅಂತ ನಮಗೆ ಒಮ್ಮೊಮ್ಮೆ ಆಗ್ತದೆ.
ಉಂದು ಒಂಜಿ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಆರ್ ಕಲ್ಕೂರ ಪ್ರತಿಷ್ಠಾನ ಮಂತ್ದಿನ ಒಂಜಿ. ಸಿನ್ಸ್ ಎಂಕುಲು ಮೂಜಿ ವರ್ಷದಿಂಚ ಪಾರ್ಟಿಸಿಪೇಟ್ ಮಂತೊಂದುಲ್ಲ. ಸೊ ಈ ಸರ್ತಿ ಎಂಕುಲು ಮಸ್ತ್ ಎಕ್ಸೈಟೆಡ್ ಉಲ್ಲ, ಸಿನ್ಸ್ ಎಂಕುಲು ರಾಧಾ ಮಾಧವ ಅದು ರೆಡಿ ಆದುಲ್ಲ ಗೆಟಪ್. ಸೊ ನೆಕ್ಸ್ಟ್ ಎಂಕುಲ ಪರ್ಫಾರ್ಮೆನ್ಸ್ ಮಂತೊಂದುಲ್ಲ and yeah, we are very happy for this.
ಸುಮಾರು ಎರಡು ಸಾವಿರಕ್ಕೂ ಅಧಿಕ ಮಂದಿ ಮಕ್ಕಳು ಕೃಷ್ಣವೇಷ ಧರಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರ ತನಕ ವಿವಿಧ ಸ್ಪರ್ಧೆಗಳನ್ನು ನಲವತ್ಮೂರು ವಿಭಾಗಗಳಲ್ಲಿ ದೇವಳದ ಆವರಣದ ಒಂಬತ್ತು ವೇದಿಕೆಗಳಲ್ಲಿ ಏಕಕಾಲಕ್ಕೆ ನಡೆಯಿತು. ವಿಜೇತರಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನು ವಿತರಿಸಲಾಯಿತು. ಎಲ್ಲ ಸ್ಪರ್ಧಾಳುಗಳಿಗೆ ಉಡುಪಿ ಕಡೆಗೋಲು ಶ್ರೀಕೃಷ್ಣ ಪಂಚಲೋಹದ ಆಕರ್ಷಕ ವಿಗ್ರಹ, ಶ್ರೀಕೃಷ್ಣ ಚರಿತ್ರೆ ಪುಸ್ತಕ, ಕದ್ರಿ ಶ್ರೀ ಮಂಜುನಾಥ ದೇವರ ಭಾವಚಿತ್ರ ಜೊತೆಗೆ ಭಗವದ್ಗೀತೆಯ ಪ್ರತಿ, ಪ್ರಶಂಸಾ ಪತ್ರವನ್ನು ವಿತರಿಸಲಾಯಿತು. ಸ್ಪರ್ಧಿಗಳ ಜೊತೆಗೆ ಅವರ ಕುಟುಂಬಸ್ಥರು ಭಾಗವಹಿಸಿ ಸಂಭ್ರಮಿಸಿದರು. ಮುದ್ದು ಕೃಷ್ಣ, ಕಂದಕೃಷ್ಣ, ತುಂಟಕೃಷ್ಣ, ಬಾಲಕೃಷ್ಣ, ಕಿಶೋರ ಕೃಷ್ಣ, ಶ್ರೀಕೃಷ್ಣ ಮೊದಲಾದ ಸ್ಪರ್ಧೆಗಳಲ್ಲಿ ಪುಟಾಣಿಗಳು ಭಾಗವಹಿಸಿದರು. ಯಶೋದೆ ಕೃಷ್ಣ, ವಸುದೇವ ಕೃಷ್ಣ, ರಾಧಾಕೃಷ್ಣ, ಯಕ್ಷಕೃಷ್ಣ ವೇಷಧಾರಿಗಳು ಪ್ರಸ್ತುತಪಡಿಸಿದ ಕೃಷ್ಣಲೀಲೆಗಳು ಕಣ್ಮನ ಸೆಳೆಯಿತು.